ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಪದೇ ಪದೇ ಬಹಿರಂಗವಾಗ್ತಾ ಇದೆ. ಇದಕ್ಕೆ ಮೈಸೂರು ಸಾಧನಾ ಸಮಾವೇಶದಲ್ಲಿ ನಡೆದ ಈ ಮೂರು ಘಟನೆಗಳೇ ಸಾಕ್ಷಿ. ಮೈಸೂರಿನ ಸಮಾವೇಶ ಮತ್ತೊಂದು ಸಿದ್ದರಾಮೋತ್ಸವದಂತೆ ಕಾಣಿಸ್ತಾ ಇತ್ತು. ಇಷ್ಟ ಇಲ್ಲದೆ ಹೋದ್ರೂ ಸರ್ಕಾರಿ ಕಾರ್ಯಕ್ರಮ ಆಗಿದ್ದರಿಂದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಭಾಗಿಯಾಗಿದ್ರು. ಕಾರ್ಯಕರ್ತರೆಲ್ಲ ಸಿದ್ದು ಫೋಟೋ ಹಿಡಿದಿದ್ದರಿಂದ ಡಿಕೆ ಮುಜುಗರಕ್ಕೊಳಗಾಗಿದ್ರು ಅನ್ಸುತ್ತೆ. ಸಿದ್ದು ಪರ ಘೋಷಣೆಗಳು ಮತ್ತಷ್ಟು ಕಸಿವಿಸಿ ಉಂಟು ಮಾಡಿತು. ಹೀಗಾಗಿ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಡಿಕೆಶಿಯ ಅಸಮಾಧಾನ ಸ್ಫೋಟಗೊಂಡಿತ್ತು. ಮೊದಲ ದೃಶ್ಯವೇ ಇದು. ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ದೀಪ ಬೆಳಗಿಸ್ತಾ ಇದ್ರೆ ಮಲ್ಲಿಕಾರ್ಜುನ್ ಖರ್ಗೆ, ಸಚಿವ ಮಹದೇವಪ್ಪ ಅವರ ಕೈ ಹಿಡಿದುಕೊಂಡಿದ್ರು. ಆದ್ರೆ ಡಿಕೆ ಶಿವಕುಮಾರ್ ಮಾತ್ರ ಸುಮ್ಮನೆ ನಿಂತ್ಕೊಂಡಿದ್ರು. ಮಹದೇವಪ್ಪ ಕೈ ಹಿಡಿದುಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಖರ್ಗೆ ಅವರೇ ಡಿಕೆಶಿ ಅವರ ಕೈ ಹಿಡಿದುಕೊಂಡು ಒತ್ತಾಯವಾಗಿ ದೀಪ ಬೆಳಗಿಸೋಕೆ ಸೂಚಿಸಿದ್ರು. ಖರ್ಗೆ ಸಿದ್ದು ಇದ್ರು. ಕಾರ್ಯಕ್ರಮದ ಪ್ರಾರಂಭವಾಗ್ತಾ ಇದ್ದಂತೆ ಡಿಕೆಶಿ ಭಾಷಣ ಮಾಡಿದ್ರು. ಭಾಷಣ ಮುಗಿದ ಅರೆ ಕ್ಷಣವೂ ವೇದಿಕೆ ಮೇಲೆ ನಿಲ್ಲಲೇ ಇಲ್ಲ. ಖರ್ಗೆ ಸಿದ್ದು ಭಾಷಣಕ್ಕೂ ಮುನ್ನಾನೇ ವೇದಿಕೆಯಿಂದ ಹೊರ ನಡೆದ್ರು. ಅನಾರೋಗ್ಯ ಮತ್ತು ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋಗ್ತಾ ಇರುವುದಾಗಿ ಹೇಳಿದ್ದಾರೆ ಎನ್ನಲಾಗಿದೆ. ಇದಾದ ಬಳಿಕ ನಡೆದದ್ದು ಎರಡನೇ ಘಟನೆ. ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಷಣ ಆರಂಭಿಸಿದ್ರು. ಡಿಕೆಶಿ ಅವರ ಹೆಸರೇಳದೆ ವೇದಿಕೆಯಲ್ಲೇ ಅಂದ್ರೆ ವೇದಿಕೆ ಮೇಲಿದ್ದವರಿಗೆ ಸ್ವಾಗತ ಮಾಡಿದ್ರು. ಸ್ಥಳೀಯ ಮುಖಂಡರೊಬ್ರು ಡಿಕೆಶಿ ಹೆಸರು ಹೇಳಿ ಅಂತ ಕಿವಿ ಬಳಿ ಬಂದು ಗುಣುಗಿದ್ರು. ಇದರಿಂದ ಸಿಟ್ಟಾದಂತಹ ಸಿದ್ದರಾಮಯ್ಯ ಹೊರಟು ಹೋದವ್ರ ಹೆಸರು ಹೇಳೋಕ್ಕಾಗಲ್ಲ, welcome ಮಾಡೋದು ಇರೋರ್ಗೆ ಮಾತ್ರ, ಮನೆಯಲ್ಲಿ ಕುಳಿತುಕೊಳ್ಳೋರಿಗೆಲ್ಲ welcome ಮಾಡೋಕ್ಕಾಗಲ್ಲ, ಇದೆಲ್ಲವನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು, ಸುಮ್ಮನೆ ನೀವು ಕುಳಿತುಕೊಳ್ಳಿ ಅಂತ ಸಿದ್ದು ಗರಂ ಆದ್ರು. ಸಿದ್ದು ಕೋಪ, ಡಿಕೆಶಿ ಅಸಮಾಧಾನ ಮೈಸೂರಿನ ಸಮಾವೇಶದಲ್ಲಿ ಸ್ಫೋಟಗೊಂಡಿದೆ. ಇದಾದ ಬಳಿಕ ಡಿಕೆಶಿ ಬೆಂಗಳೂರತ್ತ ಹೋಗುವಾಗ ಬೆಂಗಾವಲು ವಾಹನ ಅಪಘಾತಕ್ಕೀಡಾಗಿದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಗೌಡಹಳ್ಳಿ ಬಳಿ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇನಲ್ಲಿ ಅಪಘಾತ ಸಂಭವಿಸಿದೆ. ಡಿವೈಡರ್ಗೆ ಡಿಕ್ಕಿ ಹೊಡೆದ ಎಸ್ಕಾರ್ಟ್ ಪಲ್ಟಿಯಾಗಿದ್ದು ಇಬ್ಬರು ಸಿಬ್ಬಂದಿ ಗಾಯಗೊಂಡಿದ್ದಾರೆ. ಇಬ್ಬರನ್ನ ಮೈಸೂರಿನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇದೇ ವೇಳೆ ಡಿಕೆಶಿ ಇದ್ದ ಕಾರನ್ನ ಚಾಲಕ ಕಂಟ್ರೋಲ್ ಮಾಡಿದ್ದಾರೆ. ಕೂದಲೆಳೆಯ ಅಂತರದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅನಾಹುತದಿಂದ ಪಾರಾಗಿದ್ದಾರೆ. ಅದ್ಯಾಕೋ ಕಾರ್ಯಕ್ರಮದಿಂದ ಅರ್ಧಕ್ಕೆ ಹೋಗಿದ್ದು ಎಸ್ಕಾರ್ಟ್ ವಾಹನ ಅಪಘಾತಕ್ಕೀಡಾಗಿದ್ದು ಡಿಕೆಶಿ ಪಾಲಿಗೆ ಅಪಶಕುನದಂತೆ ಅನಿಸ್ತಾ ಇದೆ. ಸಂಧಾನ ಸೂತ್ರದಂತೆ ಡಿಕೆ ಶಿವಕುಮಾರ್ಗೆ ಅಧಿಕಾರವೂ ಸಿಗ್ತಿಲ್ಲ. ಹೈಕಮಾಂಡ್ ಮನವೊಲಿಕೆ ಬಳಿಕವೂ ಡಿಕೆಶಿ ಸಿದ್ದು ವಿರುದ್ಧ ನಡೆ ಅದ್ಯಾವ ಹಂತಕ್ಕೆ ತಲುಪಲಿದೆ ಅನ್ನೋದು ಕುತೂಹಲಕ್ಕೀಡಾಗಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೂ ಸರಿ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇನ್ನು ವೀಕ್ಷಕರೇ, ಸಿದ್ದು ಡಿಕೆಶಿ ಮಧ್ಯೆ ಹೊಂದಾಣಿಕೆ ಇದೆಯಾ ಇಲ್ವಾ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.